Hi friends, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ಇದು ನೋಡಿ ನಮ್ಮನೆ ಹತ್ರ ಇರೋ ಪಾರ್ಕ್. ನಾವಿವತ್ತು ಬಂದಿದ್ದೀವಿ ಪಾರ್ಕಿಗೆ. ನೋಡಿ, ನನ್ನ ಮಗಳು ಮಣ್ಣು ಜಲ್ಲಿ ಹರಿಸ್ತಾ ಇದೆ. ಎಂತ ಮಾಡ್ತಿಕ್ಕಂಥದನ್ನೆಲ್ಲ ಇಟ್ಕೊಂಡು ಮಣ್ಣು ಆಟಾಡ್ತಾ ಇದ್ದೀನಿ. ನೋಡಿ ಹೇಗಿದೆ ಪಾರ್ಕ್. ಇದು ನಮ್ಮನೆ ಹತ್ರ ಇರೋ ಪಾರ್ಕ್. ತುಂಬ ಗಿಡ ಎಲ್ಲ ಹಾಕಿದ್ದಾರೆ. ಈಗ ಮಳೆ ಅಲ್ವಾ, ಹಾಗಾಗಿ ಒಂದಿಷ್ಟೆಲ್ಲ ಬೇರೆ ಗಿಡಗಳೆಲ್ಲ ಹುಲ್ಲೆಲ್ಲ ಬೆಳ್ಕೊಂಡಿದೆ. ವೆಕೇಷನಲ್ಲೆಲ್ಲ ತುಂಬ ಮಕ್ಕಳೆಲ್ಲ ಬಂದು ಆಟ ಆಡ್ತಿರ್ತಾರೆ. ಈಗ ಮಕ್ಕಳೆಲ್ಲ ಕಮ್ಮಿ, ಈಗ ಸ್ಕೂಲ್ಸ್ ಎಲ್ಲ ಸ್ಟಾರ್ಟ್ ಆಯ್ತಲ್ಲ, ಸೊ ಹಾಗಾಗಿ ಮಕ್ಕಳೆಲ್ಲ ಕಮ್ಮಿ ಇದ್ದಾರೆ. ತುಂಬ ಚೆನ್ನಾಗಿದೆ ಪಾರ್ಕ್, ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ. ಇದು ನೋಡಿ ಮಣ್ಣು ಕೆರೆಯೋದು. ನಾವು ಸಣ್ಣಕ್ಕಿರ್ತಾ ಮಕ್ ಮಣ್ಣಲ್ಲೇ ಆಟ ಆಡ್ತಿದ್ದಿದ್ದು, ಬಟ್ ಈಗಿನ ಮಕ್ಕಳಿಗೆಲ್ಲ ಮಣ್ಣು ಕಮ್ಮಿ. ನಾವು ಬಿಡೋದು ಇಲ್ಲ, ಅವ್ರು ಹೋಗೋದು ಇಲ್ಲ. ಬರೀ ಮೊಬೈಲ್ಸು, ಟಿ ವಿ ಅಂತಲೇ ಬ್ಯುಸಿಯಾಗಿರ್ತಾರೆ ಈಗೆಲ್ಲ. ಬಟ್ ನಾವಾಗೆಲ್ಲ ಸಂಜೆ ಬಂದ ತಕ್ಷಣವೇ ಒಂದು ಸ್ವಲ್ಪ ಹೊತ್ತು ಹೊರಗಡೆ ಆಟ, ಫ್ರೆಂಡ್ಸ್ ಎಲ್ಲ ಇರ್ತಿದ್ರು ನಮಗೆ ಅವಾಗ. ಕುಣಿ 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 ಕುಣಿತಿದ್ವಿ. ಈಗೆಲ್ಲ ಮಕ್ಳಿಗೆ ನಾವು ಹೊರಗೆ ಬಿಡೋದೇ ಕಮ್ಮಿ ಆಗಿಬಿಟ್ಟಿದೆ. ಅದು ಬೇರೆ ಈಗ ರೈನಿ ಸೀಸನ್ನು, ನಮ್ಮ ಶಿವಮೊಗ್ಗದಲ್ಲೆಲ್ಲ ಸಿಕ್ಕಾಪಟ್ಟೆ ಮಳೆ ಬರುತ್ತೆ. ಹಾಗಾಗಿ ಇನ್ನೂ ಹೊರಗಡೆ ಬಿಡೋದು ಕಮ್ಮಿ ಆಗಿದೆ. ಕೋಲ್ಡ್ ಕೋಲ್ಡ್ ಆಗುತ್ತೆ, ಮತ್ತು ಸ್ಕೂಲೆಲ್ಲ ರಜೆ ಹಾಕಿಸ್ಬೇಕಾಗತ್ತೆ ಅಂಥೇಳಿ ಬಿಡೋದು ಕಮ್ಮಿ ಆಗಿದೆ. ಮನೆಯಲ್ಲೇ ಆಟ ಆಡ್ಕೊತಾರೆ. ನೋಡಿ ಹೇಗಿದೆ ಪಾರ್ಕ್. ಥಂಡಿ ಇದೆ ಒಂಚೂರು, ಕ್ಲೈಮೇಟ್ ಮಳೆ ಬಂದು ನಿಂತಿದೆ ಈಗ. ಮಧ್ಯಾಹ್ನ ಎಲ್ಲ ಸಿಕ್ಕಾಪಟ್ಟೆ ಮಳೆ ಇತ್ತು, ಈಗ ಒಂಚೂರು ಮಳೆ ನಿಂತಿದೆ, ಹಾಗಾಗಿ ಕೂಲಿದೆ ವೆದರ್. ನಾನೇ ಪಾರ್ಕಿಗೆ ಬರೋದು ಕಮ್ಮಿ, ತುಂಬಾ ರೇರ್ ಬರೋದು. ತಿಂಗಳಿಗೆ ಒಂದು ಸತಿನೋ ಬಂದು ಬರ್ತೀನಿ. ಈಗ ಹಾಗೆ ಮಗಳು ಹೋಗೋಣ ಅಂತಿದ್ಲು, ಇವತ್ತು ಸ್ಯಾಟರ್ಡೆ ಬೇರೆ ಇತ್ತು, ಹಾಗಾಗಿ ಕರ್ಕೊಂಬರೋಣ ಅಂತ ಬಂದೆ. ನೋಡಿದ್ರೆ ಮಕ್ಕಳಿರ್ತಾರೆ ಅಂತ ಅಂದ್ಕೊಂಡಿದ್ದೆ, ಬಟ್ ಇಲ್ಲಿ ಯಾರೂ ಇಲ್ಲ. ಎಲ್ಲ ಮಳೆ ಎಲ್ಲ, ಹಾಗಾಗಿ ಎಲ್ಲ ಮಕ್ಕಳಿಗೆಲ್ಲ ಒಳಗೆ ಇಟ್ಕೊಂಡಿದ್ದಾರೆ ಅನಿಸುತ್ತೆ ಮನೇಲಿ, ಹಾಗಾಗಿ ಯಾರೂ ಇಲ್ಲ. ಸೊ ನಾಳೆ ಸಂಡೇ ಆಗಿರೋದ್ರಿಂದ ಅವಳಿಗೆ ಬೇರೆ ಕಡೆ ಎಲ್ಲಿಗಾರು ಕರ್ಕೊಂಡು ಹೋಗಬೇಕು. ಯಾಕಂದರೆ ಫುಲ್ ವೀಕು ಸ್ಕೂಲು ಅಂತೆಲ್ಲ ಓಡಾಡಿರ್ತಾಳೆ, ಹೋಗಿರ್ತಾಳೆ.
ಸೊ ನಾನು ಒಬ್ಬಳೇ ಇರ್ತೀನಿ ಅಂತ ಎಲ್ಲೂ ಕರ್ಕೊಂಡೋಗಿರಲ್ಲ. ಸೊ ಹಸ್ಬೆಂಡ್ ಬರ್ತಾ ಇದ್ದಾರೆ. ಸೊ ಅವ್ರು ಬಂದಮೇಲೆ ಎಲ್ಲಿಗಾರು ಕರ್ಕೊಂಡೋಗ್ಬೇಕು. ನಾಳೆ ಮಳೆ ಇಲ್ಲ ಅಂತಂದರೆ ಎಲ್ಲಿಗಾರು ಹೋಗ್ಬೋದು, ಇಲ್ಲ ಅಂತಂದರೆ ಅದು ಆಗೋದಿಲ್ಲ. ನೋಡಿ, ನನ್ನ ಕೂಸು ಆಟಾಡ್ತಾ ಇದೆ ಮಣ್ಣಲ್ಲಿ. ಮಣ್ಣಲ್ಲ ಅದು, ಜಲ್ಲಿ ಪೌಡ್ರು. ಕಂದ ಏನದು?
ಮಣ್ಣು.
ಮಣ್ಣಲ್ಲ ಕಂದ, ಅದು ಜಲ್ಲಿ ಪೌಡರ್.
ಏನ? ಏನ ಇದು ಎಲ್ಲ?
ಜಲ್ಲಿ ಜಲ್ಲಿ ಪೌಡರ್ ಅದು.
ಜಲ್ಲಿ ಪೌಡರಾ?
ಹ್ಞೂ,
ನಂಗೆ ಗೊತ್ತಿಲ್ಲ.
ನಿಂಗೇನು ಗೊತ್ತಿರಲ್ಲ. ಹೀಗಿದೆ. ಟೈಮ್ ಬಂದು ಈಗ ಸಿಕ್ಸ್ ತರ್ಟಿ ಅಂತ ಅನಿಸುತ್ತೆ.
ಮಿಂಚು ಮಿಂಚು ಇರ್ತಿತ್ತಲ್ಲ ಇದರಲ್ಲಿ ಮಮ್ಮ, ಮಿಂಚು ಮಿಂಚು ಇರ್ತಿತ್ತಲ್ಲ.
ಕೂಲ್ ಆಗಿದೆ. ಹಾಂ, ಏನು ಮಿಂಚು ಮಿಂಚು? ಹಾಂ, ಜಲ್ಲಿಲಲ್ಲ ಕಂದ, ಮಿಂಚು ಮಿಂಚು ಇರುತ್ತೆ.
ಹ್ಮ್. ನಾನು ನೋಡು, ಕೈಲ ಮಿಂಚು ಮಿಂಚು ಐತೆ.
ಹ್ಞೂ,
ನನ್ನ ಕೈಗೆ ಎಲ್ಲರೂ ಮಿಂಚು ಮಿಂಚು.
ಹೇಗಿದೆ ನಮ್ಮ ಮನೆ ಹತ್ತಿರ ಇರುವಂಥ ಪಾರ್ಕ್? ಚೆನ್ನಾಗಿದೆ ಅಲ್ಲ? ಆ್ಯಕ್ಚುಲಿ ಈ ಕಡೆಯಿಂದ ಎಂಟ್ರೆನ್ಸ್ ಕ್ಲೋಸ್ ಆಗಿದೆ, ಹಿಂಗಿಂದ ಬರಬೇಕು. ಹಾಗಾಗಿ ದೂರದಿಂದ ಯಾರೂ ಬರಲ್ಲ ಹೊರಗಿನವರು. ಸೊ ಏರಿಯಾದವ್ರು ಅಷ್ಟೇ ಬರೋದಿಲ್ಲಿ. ಸೊ ನಾವಷ್ಟೇ ಓಡಾಡ್ಕೊಂಡಿರ್ತೀವಿ, ಹೋಗಿ ಬಂದು ಮಾಡಿಕೊಂಡು. ಮಕ್ಳಿಗೆ ಸೈಕಲ್ ಹೊಡೆಯೋದಕ್ಕೆಲ್ಲ ಚೆನ್ನಾಗಿದೆ, ಬಟ್ ನನ್ನ ಮಗಳು ಸೈಕಲ್ ತರಲಿಲ್ಲ ಇವತ್ತು. ಅದಕ್ಕೆ ಇಲ್ಲಿ ಪಾರ್ಕಿಗೆ ಬರೋದಂತ ಗೊತ್ತಿರಲಿಲ್ಲ, ಹಂಗಾಗಿ ಸೈಕಲ್ ತರಲಿಲ್ಲ. ಇಲ್ಲಾಂದಿದ್ರೆ ತಂದುಬಿಡೋಳು, ಹೋಗೋಣ ಅಂತ. <laughs> ಓಕೆ, ಸೊ ಯಾಕೋ ಒಂಚೂರು ಮಳೆ ಬರಂಗಾಯಿತು ಅಂತ ಮನೆಗೆ ಹೊರಟ್ವಿ. ಅವಳು ಓಡಾಡ್ತಾ ಇದ್ದಾಳೆ. So bye.